ಶ್ರೀ ಬೀರಲಿಂಗೇಶ್ವರ ನಿಲಯ ಗೃಹ ಪ್ರವೇಶಕ್ಕೆ ಕೊಪ್ಪಳ ಗವಿಮಠದ ಶ್ರೀಗಳು. ಗಂಗಾವತಿ ತಾಲೂಕಿನ ವಡ್ಡರಹಟ್ಟಿ ಗ್ರಾಮದ ಶ್ರೀ ಸಂಗೊಳ್ಳಿ ರಾಯಣ್ಣ ದೇವಸ್ಥಾನದ ಹತ್ತಿರ ಇರುವ ವಾರ್ಡ್ ನಂಬರ್ ಒಂದು ನೂತನವಾಗಿ ನಿರುಪಾದಿ ಬಂಡಾಳ ಅವರು ನಿರ್ಮಿಸಲಾದ ಶ್ರೀ ಬೀರಲಿಂಗೇಶ್ವರ ನಿಲಯ ಗೃಹ ಪ್ರವೇಶಕ್ಕೆ ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆಗಮಿಸಿ ಚಾಲನೆ ನೀಡಿದರು. ನಿರುಪಾದಿ ಕುಟುಂಬಸ್ಥರಿಂದ ಪೂಜ್ಯರಿಗೆ ಪಾದಪೂಜೆ ಸೇರಿದಂತೆ ಅತ್ಯಂತ ಗೌರವದಿಂದ ಸತ್ಕರಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾದರು. ಬಳಿಕ ಆಶೀರ್ವಚನ ನೀಡಿದ ಗವಿಸಿದ್ದೇಶ್ವರ ಸ್ವಾಮಿಗಳು, ಭೂಮಿ ಮೇಲೆ ಜನ್ಮ ತಾಳಿದ ಪ್ರತಿಯೊಂದು ಜೀವರಾಶಿಗಳಿಗೆ ಸೂರು ಅವಶ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಮನುಷ್ಯ ಬಿಸಿಲು, ಮಳೆ, ಗಾಳಿ, ಚಳಿ ಇವುಗಳಿಂದ ರಕ್ಷಣೆ ಪಡೆದುಕೊಳ್ಳಲು ಮನೆ ಅವಶ್ಯವಾಗಿದ್ದು, ದೊಡ್ಡದು ಚಿಕ್ಕದು ಎಂಬುದಕ್ಕಿಂತ ಪ್ರತಿಯೊಬ್ಬರ ಮನಸ್ಸು ವಿಶಾಲ ಮನೋಭಾವನೆ ಹೊಂದಿರಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಕುಟುಂಬಸ್ಥರು, ಹಿತೈಷಿಗಳು, ಗೆಳೆಯರು, ಮುಖಂಡರು ಪಾಲ್ಗೊಂಡಿದ್ದರು.